Hello guys, welcome back to my YouTube channel. ಇವತ್ತಿನ ಬ್ಲಾಗ್ದಾಗ ಏನು ಇರ್ತದಂದ್ರೆ ತೊಟ್ಲ ಹಾಕೋ ಕಾರ್ಯಕ್ರಮ ಅದ. ಸೊ ಮುಂದೆ ವೀಡಿಯೋ ಮಾಡಿ ತೋರಿಸ್ತೀನಿ ಬರ್ರಿ. ಟೈಮ್ 8:15 ಆಗೈತೆ ನೋಡ್ರಿ. ನೋಡ್ರಿ, ಫಸ್ಟಿಗೆ ಡೆಕೋರೇಷನ್ ಮಾಡೋ ಪ್ಲ್ಯಾನ್ ಇರಲಿಲ್ಲ. ಅದಕ್ಕೆ ಒಮ್ಮೆ ಸಡನ್ನಾಗಿ ಫಿಕ್ಸ್ ಆಗಿದ್ದಕ್ಕೆ ಇವಾಗ ಬಂದು ಡೆಕೋರೇಷನ್ ಮಾಡತ್ತಾರ. ನಾವು ಮನ್ಯಾಗೆ ಸಿಂಪಲ್ ಮಾಡಿಬಿಟ್ಟಿದ್ವಿ.
ಬಾರಿ ನಮ್ ಶೋನಿದ ಏನೈತಿ ಇವತ್ತು? ನಮ್ ಶೋನಿಗೆ ಹೆಸರು ಇಡಾತೈತಿ. ಆರದು ಬಾರೆ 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 ಶೋನಾ.
ಪಾಪುಗೆ ಸ್ವಲ್ಪ ಆಟ ಆಡಿಸಿ ಆಕಿಗೆ ಸಮಾಧಾನ ಮಾಡಿ ಹೊರಗೆ ಬಂದೀನಿ. ಇಲ್ಲಿ ಮಮ್ಮಿ ಅಂಟಿ ಹೆಲ್ಪ್ ಮಾಡಕ್ಕಂತ ಅವೆಲ್ಲ ಹಾಸಾಕ ಮಾಡಕ್ಕೆ ಬಂದೀನಿ. 2 ಆ್ಯಂಡ್ 3 ಡೇಸ್ಗೆ ಮುಂಚೆ ತೊಗೊಂಡೀನಿ ಸ್ಯಾರಿ ಫಂಕ್ಷನ್ಗಿಂತ. ಆಮೇಲೆ 2 ಡೇಸ್ದಾಗ ವರ್ಕ್ ಹಾಕಿ ಬ್ಲೌಸ್ ಹೊಲ್ದು ಕೊಟ್ಟಾರ ಅಂಟಿ ಪಾಪ. ಆಮೇಲೆ ಬ್ಲೌಸ್ ಹೆಂಗಾಗೈತೆ ಅನ್ನೋದು ಕಮೆಂಟ್ ಹಾಕ್ರಿ. ಲಾಸ್ಟಿಗೆ ನಾನು ಫೋಟೋ ಅಪ್ಲೋಡ್ ಮಾಡಿರ್ತೀನಿ. ಈಗ ಬರೋಟ್ರಾಗೆ ಅಜ್ಜಿ ಬಂದಿದ್ರು ಪಾಪುಗೆ ಎರಿಲಾಕ. ಎಲ್ಲರೂ ಮನ್ಯಾಗ ಬ್ಯುಸಿ ಇದ್ರು, ಮಮ್ಮಿ ಅದು. ಅದಕ್ಕೆ ನಾನೇ ನೀರು ಹಾಕಿದ್ದೆ. ಅಕ್ಕ ಮಲ್ಗಸತ್ತ ನೋಡ್ರಿ. ಕೆಳಗೆ ಬರೋಟ್ರಾಗೆ ನಮ್ಮ ಅಂಟಿ ಉಪ್ಪಿಟ್ಟು ಹಾಕೊಡಕತ್ತಿದ್ಲು. ಅಷ್ಟರ ಉಪ್ಪಿಟ್ಟು ತಿಂದು ರೆಡಿ ಆಗ್ತೀವಿ ಮೇಲೆ. ನಾಷ್ಟ ಅದು ಮಾಡಿ ರೆಡಿ ಆಗೋಟ್ರಾಗೆ 10 ಗಂಟೆ ಆಗಿತ್ತು. ಹಾಗೆ ರೆಡಿಯಾಗಿ ಈ ಕಡೆ ಬೋರ್ ಪೂಜೆ ಮಾಡ್ಬೇಕಂತ ಬೋರ್ ಪೂಜೆ ಮಾಡಾಕ ಅಕ್ಕನ ಕರ್ಕೊಂಡು ನಾವು ನಾಲ್ಕು ಜನ ಬಂದೀವಿ. ಪೂಜಾ ಮುಗಿಸಿ ಮನೆಗೆ ಬಂದ್ವಿ. ಇವಾಗ ಡೆಕೋರೇಷನ್ ಹೆಂಗೆ ಮಾಡ್ಯಾರ ನೋಡ್ರಿ. ಆಕೆ ಅಕ್ಕ ಪೂಜೆ ಮಾಡತ್ತಾಳ. ನಮ್ಮ ಕಡೆ ಪದ್ಧತಿ ಹೆಂಗಂದ್ರೆ ಹೆಣ್ಣು ಹಡ್ದವರು ಗಂಡು ಹಡ್ದವ್ರು ಬಂದು ಪೂಜೆ ಮಾಡ್ಬೇಕಂತ. ಹಾಗೆ ಹೆಣ್ಣು ಗಂಡು ಹಡ್ದವರು ವೈಸ್ ವರ್ಸ. ಆಮೇಲೆ ತೊಟ್ಲ ಪೂಜೆ ಮುಗಿಸ್ಕೊಂಡು ಕೆಳಗೆ ಬಂದ್ವಿ. ಬಡಿ ಬಡಿ ಅಜ್ಜಾರು ಬರಾಕತ್ತಾರ. ಸೊ ಅವ್ರ welcome ಸಂಬಂಧ ನಿಂತೀವಿ.
ಮುಂಚೆ ಈ ಕಡೆ ಬಾ.
ಅಜ್ಜಾರು ಬಂದಿಂದ ಅವ್ರೀಗ ಪಾದ ಪೂಜೆ ಮಾಡ್ಕೊಳಕತ್ತಾರ ಮಮ್ಮಿ ಪಪ್ಪ ನೋಡ್ರಿ.
ಹರ ಹರ ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ. ಪರಮ ಜಗದ್ಗುರು ಪಂಚಾಚಾರ್ಯರಿಗೆ, ಜಗದ್ಗುರು ಪಂಚಾಚಾರ್ಯರಿಗೆ.
ಮುಂದೆ ಮಗಳಿಗೆ ಮದುವೆ ಆಗ್ಬೇಕತ್ತಿದ್ದೆ, ಅದು ಸುಮ್ಮ ಮದುವೆ ಆಗ್ಬೇಕತ್ತಿದ್ದೆ. ಮಗಳಿಗೆ ಕೂಸ ಆಗ್ಬೇಕತ್ತಿದ್ದೆ, ಅದು ಸುಮ್ಮ ಆಗಿದೆ. ಕರೆ ಯಾವ್ದಾಗಿದೆ?
ನೀವೇನ್ ಆಶೀರ್ವಾದ ಮಾಡ್ತೀರಿ ಈಗ?
ಇನ್ನೊಂದು ಆಸೆ, ಒಂದು ಗಂಡಸ್ ಮಕ್ಕಳದೊಂದು.
ನನ್ನ ಮನಸ್ಸಿನಾಗ ಅದಕ್ಕೆ ತಗೊಂಬ.
ಕೆಳಗೆ ದೀಪ ನೋಡಿ.
ಅಡಿಕೆಯರ ಬಾಗಿಲು ಬಂದ ಹಿಡಿಯ ಗೋಪಿ ತಾರ ಚಿತ್ತಾರನ್.
ಅಡಿಕೆಯರ ಬಾಗಿಲ ಬಂದ
ತಾರ ಚಿತ್ತಾರ.
ಕಸ್ಕಸಿಯರ ಬಾಗಿಲು ಬಂದ ಹಿಡಿಯ ಗೋಪಿಯ ಕಂದ. ಹಾ, ಕೊಡು ಮೇಲೆ ಕೊಡು.
ಕಸ್ಕಸಿಯರ ಬಾಗಿಲ ಬಂದ ಹಿಡಿಯ ಗೋಪಿ.
ತಾರ ಚಿತ್ತಾರ. ಹಾ, ಬದಾಮಿಯರ ಬಾಗಿಲು ಬಂದ ಹಿಡಿಯ ಗೋಪಿಯ ಕಂದ.
ಬಾಗಿಲ ಬಂದ ಹಿಡಿಯ ಗೋಪಿಯ ಕಂದ.
ತಾರ ಚಿತ್ತಾರ.
ತಾರ ಚಿತ್ತಾರ.
ಕಸ್ಕಸಿಯರ ಬಾಗಿಲು ಬಂದ ಹಿಡಿಯ ಗೋಪಿ ಕಂದ.
ತಾರ ಚಿತ್ತಾರ.
ಕಸ್ಕಸಿಯರ ಬಾಗಿಲು ಬಂದ ಹಿಡಿಯ ಗೋಪಿ.
ಬಾಗಿಲ ಬಂದ ಹಿಡಿಯ ಗೋಪಿಯ ಕಂದ.
ತಾರಾ ಚಿತ್ತಾರ.
ತಾರ ಚಿತ್ತಾರ.
ಆಮೇಲೆ ಇನ್ನೊಂದು ಲಾಸ್ಟ್ ಅಡಿಕೆಯರ ಬಾಗಿಲು ಬಂದ ಹಿಡಿಯ
ಬಾಗಿಲ ಬಂದ.
ಹಿಡಿದು ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ.
ಈಗ ಹೆಸರು ಇಡೋದು, ಈಗ ಹೆಸರು ಇಡೋದು. ಫಸ್ಟ್ ದೇವ್ರ ಹೆಸರು ಹೇಳ್ರಿ. ಇದು ಯಾವ್ದು? ಹಾ, ಏ, ದಾನೇಶ್ವರಿ, ದಾನೇಶ್ವರಿ. ಹಾ, ಮತ್ತೆ, ಹಾ. ಹಾ.
ಇನ್ನೊಂದೀಗ ಅಕ್ಕಿನ ಜನ್ಮ ಹೆಸರ ದೀಪ ಅಂತ.
ಹಾ.
ದೀಪ.
ದೇವಿಕಾ, ದೇವಿಕಾ.
ಅಲ್ಲ, ಈಗ ಮೂರಾದು, ಎಷ್ಟ್ ಮೂರಾದು ಇಲ್ಲ?
ಮೂರಾದು.
ಈ ದೀಪ ಅಂತ ಜನ್ಮ ಹೆಸರ.
ಆ ದೀಪ ದೀಪ ಅನ್ಸತ್ತು.
ಆ ಈ ಕರಿ ಹೆಸರು ಏನ್ ಹೇಳ್ರಿ?
ಸಮನ್ವಿ ಇಡ್ಲಿ ಮೇ ಮಂಜುತ ಸಮನ್ವಿ.
ಕಿವಿ ಅಂತೀರಿ ಸ್ವಲ್ಪ ಬಗ್ರಿ ಮನ್ಯಾಗ.
ಕಿವಿ ಕಿವಿ ರಾತ್ರಿ ಬಗ್ಗವಲ್ರಿ ಇಬ್ರು, ಬರೇ ಮ್ಯಾಲೆ ಮಾಡತ್ತಾರ.
ತೂಗ್ರಿ ತೂಗ್ರಿ ಈಗ ಹಾಡ ಬೇಗ.
ಬರಬಾಯ್ತು ಈಗ ಅವ್ರು ಇಟ್ಟರಲ್ಲ ಈಗ. ಮೂರ್ ದೇವ್ರ ಹೆಸರು ಇಟ್ಟಾರ, ಒಂದು ಜನ್ಮ ಹೆಸರು ಇಟ್ಟಾರ, ಒಂದು ಕರಿ ಹೆಸರು ಇಟ್ಟಾರ.
ನೀವು ಅದನ್ನೇ ಅಲ್ರಿ, ನೀವು ಸಮಾನ.
ಸಮನ್ವಿ ಸಮನ್ವಿ.
ಅಲ್ಲಿ ಹೋಗ್ರಿ ಇಬ್ರು, ಇಬ್ರು ಅಲ್ಲೇ ಹೋಗ್ರಿ.
ಸಮನ್ವಿ ಸಮನ್ವಿ.
ಹಾ, ತಟ್ಲ ಈ ಕಡೆ ನೋಡ್ರಿ ಎಲ್ಲಾರು. ಅವರ ಅಲ್ಲಿ.
ಅಲ್ಲಿ ಮೇಘನ್ ಬಾಜು ನಿಂತ್ ಬಿಡು.
ಹಾ, ಹಾ.
ನೀವು ನಿಂದ್ರಿ.
ಬರ್ರಿ, ಇನ್ನೊಂದ್ ಸ್ವಲ್ಪ ಅಲ್ಲಿ ಬಾಜು ಬರ್ರಿ ಎಲ್ಲ. ಏ, ಶಾಂತಕ್ಕ.
ಈ ಕಡೆ ಬರ್ರಿ, ಇಬ್ರು ಜೋಡಿ ಬರ್ರಿ.
ನೀವು
ಅವ ನೀ ಸ್ವಲ್ಪ.
ಅವ್ರು ಈ ಕಡೆ, ಮಮ್ಮಿ ಪಪ್ಪ ಈ ಕಡೆಯಿಂದ.
ಈ ಕಡೆ ಬಾ ಸಮ.
ಹಾ, ಬರ್ರಿ. ಎಲ್ಲ ಒಂದ್ ಈ ಕಡೆ ಆಯ್ತು. ಹಾ. ಹಾ, ಹೆಸರು ಬದಲ್ ನಿಂದ್ರಿ, ವಿಡಿಯೋ ಮಾಡುವ. ಸಂತೋಷ ಇಲ್ಲಿ ನೋಡ್ರಿ.
ಅಲ್ಲಿ ನೋಡ್ರಿ, ಆ ಕಡೆ ನೋಡ್ರಿ. ವಿಡಿಯೋ ಮಾಡ್ರಿ, ವಿಡಿಯೋ, ವಿಡಿಯೋ.
ಜೋಗಳ ಹಾಕ್ಬಿಡ್ರಿ.
ಈಗ ಜೋಗಳ ಜೋಗಳ.
ಕಲ್ಯಾಣ ರಾಮನಿಗೆ ಕೌಸಲ್ಯ ಲಾಲಿ, ಕಲ್ಯಾಣ ರಾಮನಿಗೆ ಕೌಸಲ್ಯ ಲಾಲಿ, ಯದುವಂಶ ವಿದುರಿಗೆ ಯಶೋದೆ ಲಾಲಿ, ಪರಮೇಶ ಸುತನಿಗೆ, ಪರಮೇಶ ಸುತನಿಗೆ ಪಾರ್ವತಿಯ ಲಾಲಿ, ಜಗವಾಳುವವರಿಗೆ ಶರಣೆಂಬೆ ಲಾಲಿ, ಶ್ರೀ ಚಕ್ರಧಾರಿಗೆ ಶಿರವಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಲಾಲಿ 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 ಲಾಲಿ, ಶ್ರೀ ಕನಕದಾಸರದು ಕೃಷ್ಣ.
ಇಲ್ಲಿ ಬರ್ರಿ.
ಲಾಲಿ ಶ್ರೀ ಕನಕದಾಸರದು ಕೃಷ್ಣನಿಗೆ ಲಾಲಿ, ಲಿಂಗಕ್ಕೆ ಜಂಗಮನ ವಚನಗಳ ಲಾಲಿ, ವೇದ ವೇದಗಳ ವೇದಾಂತ ಲಾಲಿ, ವೇದ ವೇದಗಳ ವೇದಾಂತ ಲಾಲಿ, ಆಗಮನ ನಿಗಮವೇ ಲಾಲಿ ಲಾಲಿ, ಶ್ರೀ ಚಕ್ರಧಾರಿಗೆ ಶಿರವಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಲಾಲಿ ಲಾಲಿ ಲಾಲಿ.
ಹರ ಓಂ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಚೈತನ್ಯಮ. ಕರ್ಪೂರ ದೀಪಂ ಸಮರ್ಪಯಾಮಿ. ಯಜ್ಞೇನ ಯಜ್ಞಮೇಜಂತ ದೇವಾಃ ತಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ತೇಹನಾಕಂ ಮಹಿಮಾನಾ ಸಜಂತೆ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾ ಇತಿ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಮಹಾರಾಜ್ की जय, ಪವಾಡ ಬಸವೇಶ್ವರ ಮಹಾರಾಜ್ की ಜಯ, ಗುರು ಸಿದ್ಧಾರೂಢ ಮಹಾರಾಜ್ की ಜಯ, ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ की ಜಯ, ರೇವಣ ಸಿದ್ದೇಶ್ವರ ಮಹಾರಾಜ್ की ಜಯ, ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ್ की ಜಯ, ದಾನಮ್ಮ ತಾಯಿ ಮಾತಾ की ಜಯ, ಸಕಲ ಸಾಧು ಸಂತ ಮಹಾರಾಜ್ की ಜಯ, ಸಾಂಬ ಜಯ ನಮಃ ಪಾರ್ವತಿ.
ಅಲ್ಲಿ ಒಂದಿಟ.
ಅಲ್ಲ, ಈ ಕಡೆ ಬಲ್ರಿ.
ಕೈ ಹಿಡಿ ಸ್ವಾಮಿ.
ಹಾ, ಚಾಲು ಆಯ್ತು.
ಇಲ್ಲ ದೊಡ್ಡಪ್ಪ ಬರೇ ಉಗ್ರ ಹಾಕಕತ್ತಾರ, ಇನ್ನೊಂದು ದೊಡ್ಡದಾಗ್ತದ.
ಆಫ್ಟರ್ ಲಾಂಗ್ ಟೈಮ್ ನೋಡ್ರಿ ಗೈಸ್, ನಾವು ಅಷ್ಟು ಮೀಟ್ ಆಗಿದ್ದೀವಿ ಇವಾಗ.
ಸೌಮ್ಯ.
ಮನ್ಯಾಗ ಫುಲ್ ಗದ್ಲಿತ್ತು, ಅದಕ್ಕೆ ಅವ್ರಿಗೆ ಭಾಳ ನಿಂದಿರ್ಲಿಲ್ಲ ಅವರು. ಇಲ್ಲಿ ಊಟಕ್ಕೆ ಕರ್ಕೊಂಬಂದ್ಬಿಟ್ಟೆ ನೋಡ್ರಿ. ಇವರೆಲ್ಲ ಬಂದು ಊಟ ಮಾಡಾಕತ್ತಾರ ಇವಾಗ.
ಊಟ ಮಾಡೋಣ ಬರಲ್ಲ.
ಊಟ ಮಾಡಿ ಹೋದರು. ಇವ್ರು ಬಂದಾರ ಇವಾಗ. ಈಕಿ ನನಗೆ ಊಟಕ್ಕೆ ಬಿಡಲೇ ಇಲ್ಲ, ಕರ್ಕೊಂಡ್ಬಂದು ಒಂದ್ರಾಗ ಉಣಾಕತ್ತೀವಿ ನೋಡ್ರಿ.
ಗೈಸ್, ನಮ್ಮ ತಮ್ಮಗಳು ಕೂತಾರ ಇಲ್ಲಿ.
ಸನ್ನಿಧಿ ಇಬ್ಬರು ಹೊರಗೆ ಬಿಡಾಕ್ತಾ ಇರಲಿಲ್ಲ, ಫುಲ್ ಕಾಡ್ಸಾಕತ್ ಬಿಟ್ಟಾಳ ಅವ್ರಿಗೆ. ಇಲ್ಲಿ ನಮ್ಮ ಅಕ್ಕ ಅರೇ ಆಕಿನ ಮಗಳದು ಫೋಟೋಶೂಟ್ ನಡ್ಸಾಳ. ಆಕಿ ಅರೇ ನಮ್ಮಿಬ್ರಿಗೂ ಫ್ರೆಂಡ್ಸಿಗೆ ಕಾಡ್ಸಾಕತ್ ಬಿಟ್ಟಾಳ. ನೀವು ಈಗ ಸ್ಕೆಚ್ ಹಾಕಾಕತ್ತಾಳ ಆಕಿ, ತಲೆ ಮೇಲೆ ಹಾಕ್ಬೇಕಂತ ಆಕಿ ಮುಖ ಮುಚ್ಕೊಂಡು ಕೂತು ಬಿಟ್ಟಾಳ. ಅದು ಕರೆಕ್ಟ್ ಸ್ಕೆಚ್ ಹೋಗಿ ರೇಷ್ಮೆ ಬಿತ್ತು ನೋಡ್ರಿ.
ಫಂಕ್ಷನ್ ಮುಗೀತೇನ್ ಸೋನಿದು? ಹೆಸರು ಇಡೋದು ಮುಗೀತೇನು? ಏನ್ ನಿಮ್ಮ ಹೆಸರು? ಆ, ಓ, ನಿಮ್ಮ ಹೆಸರು? ನಿಮ್ಮ ಹೆಸರೇನು? ಆ ಶಾಣೆ ತೋ ನನ್ನ ಕೂಶ. ಸುಮ್ಮ ನಿಮ್ಮ ಹೆಸರು ಹೇಳ್ರ. ನಿಮ್ಮ ಹೆಸರ ಅಲ್ಲಿ ಕ್ಯಾಮ್ರಾ ಕೇಳ್ಬೇಕಮ್ಮ. ಅಲ್ಲಲ್ಲವೋ ಅಲ್ಲಿ ಶೋನಿ, ಶೋನಾ, ಅಲ್ಲಲ್ಲ, ಅಲ್ಲಿ ಅಲ್ಲಿ ಕ್ಯಾಮ್ರಾ ಕೇಳ್ರಿ ನಿಮ್ಮ ಹೆಸರ. ಸಮನ್ವಿ ಐತ ನನ್ನ ಹೆಸರು ಅಂತ. ಸಮನ್ವಿ ನಿಮ್ಮ ಹೆಸರು? ಆ ಹಶುಗೈತಿ. ಪಪ್ಪ ಬಂದ್ರು.
ಕೈಗೆ ದಾರ ಕಟ್ಟುಂಬ.
ನಿಮಗೆ ಈ ವ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನೆಕ್ಸ್ಟ್ ವೀಡಿಯೋನಾಗ ಸಿಗ್ತೀನಂತ. ಬಾಯ್.